ಶ್ರೀ ಗುರುಭ್ಯೋ ನಮಃ. ವೀಕ್ಷಕ ಬಾಂಧವರಿಗೆ ಅಭಿನಂದನೆ. ಇಪ್ಪತ್ತು ಇಪ್ಪತ್ತ ನಾಲ್ಕನೇ ಇಸ್ವಿಯ ಸೆಪ್ಟೆಂಬರ್ ತಿಂಗಳಲ್ಲಿ ಬರತಕ್ಕಂತಹ ಹಬ್ಬ ಹರಿದಿನಗಳ ವಿವರ. ಸೆಪ್ಟೆಂಬರ್ ತಿಂಗಳಿನ ಆರನೇ ತಾರೀಕು ಗೌರಿ ತೃತೀಯ. ಗೌರಿ ಪೂಜೆ ಮಾಡುವವರು ಅವತ್ತು ಮಣ್ಣಿನ ಗೌರಿಯನ್ನು ತಂದು ಷೋಡಶೋಪಚಾರ ಪೂಜೆಗಳಿಂದ ಮಾಡಬೇಕು. ಏಳನೇ ತಾರೀಕು ಗಣೇಶ ಚೌತಿ. ಪ್ರತಿ ವರ್ಷದಂತೆ ಈ ಸಲವೂ ಕೂಡ ಗಣೇಶ ಚೌತಿಯನ್ನು ಮಾಡಿಕೊಂಡು ಕಾರ್ಯಗಳಲ್ಲಿ ಸುಖ ಶಾಂತಿಗಳಿಗೆ ಬರತಕ್ಕಂತಹ ವಿಘ್ನಗಳನ್ನು ಪರಿಹಾರ ಮಾಡಿಕೊಳ್ಳಬಹುದು. ಹದಿನಾರನೇ ತಾರೀಕು ಕನ್ಯಾ ಸಂಕ್ರಮಣ, ಅಂದರೆ ಸೂರ್ಯನು ಸಿಂಹರಾಶಿಯ ಚಲನೆಯನ್ನು ಮುಗಿಸಿ ಕನ್ಯಾ ರಾಶಿಯನ್ನು ಪ್ರವೇಶ ಮಾಡುವ ಶುಭ ಸಂದರ್ಭಕ್ಕೆ ಕನ್ಯಾ ಸಂಕ್ರಮಣ ಎಂದು ಕರೀತಾರೆ. ನಂತರದಲ್ಲಿ ಕನ್ಯಾಮಾಸ ದಿನಗಳು ಆರಂಭ ಆಗುತ್ತೆ. ಹದಿನೆಂಟನೇ ತಾರೀಕು ಮಹಾಲಯ ಆರಂಭ. ಭಾದ್ರಪದ ಕೃಷ್ಣ ಪಾಡ್ಯ ಮಹಾಲಯ ಆರಂಭ. ಇಪ್ಪತ್ತ ಒಂದನೇ ತಾರೀಕು ಪಿತೃಭರಣಿ, ಅಂದರೆ ಭರಣಿ ಶ್ರಾದ್ದ ಮಾಡುವವರು ಇಪ್ಪತ್ತ ಒಂದನೇ ತಾರೀಕು ಶ್ರಾದ್ದವನ್ನು ಮಾಡಬೇಕು. ಹಾಗೂ ಅವಿಧಾನವಮಿ, ಮುತ್ತೈದೆಯಾಗಿ ಹೋಗಿರ್ತಕ್ಕಂತಹ ಮಾತೃಗಳಿಗೆ ಅಥವಾ ಸ್ತ್ರೀಯರಿಗೆ ಅವಿಧಾನವಮಿ ಶ್ರಾದ್ದ ಬಹಳ ಉತ್ತಮವಾದದ್ದು. ಹಾಗಾಗಿ ಇಪ್ಪತ್ತಾರು ಸೆಪ್ಟೆಂಬರ್ ಇಪ್ಪತ್ತು ಇಪ್ಪತ್ತ್ನಾಲ್ಕು ಅವಿಧಾನವಮಿ ತಿಥಿ ಇದೆ. ಹಾಗಾಗಿ ಅವಿಧಾನವಮಿ ಶ್ರಾದ್ದವನ್ನು ಅವತ್ತಿನ ದಿವಸ ಮಾಡಬೇಕು. ಇಪ್ಪತ್ತು ಒಂಬತ್ತು ಯತಿ ದ್ವಾದಶಿ. ಯತಿಗಳಿಗೆ ಪಿತೃಪಕ್ಷದಲ್ಲಿ ಶ್ರಾದ್ದ ಮಾಡುವ ದಿವಸಕ್ಕೆ ಯತಿ ದ್ವಾದಶಿ ಅಂತ ಹೇಳಿ ಕರೀತಾರೆ. ಹಾಗಾಗಿ ಯತಿಗಳ ಸಂಬಂಧಿ ಶ್ರಾದ್ದಾದಿಗಳನ್ನು ಪಿತೃಕಾರ್ಯಾದಿಗಳನ್ನು ಇಪ್ಪತ್ತ ಒಂಬತ್ತನೇ ತಾರೀಕು ಮಾಡಬೇಕು. ಹಾಗೂ ಅಕ್ಟೋಬರ್ ಒಂದನೇ ತಾರೀಕು ಘಾತಕ ಚತುರ್ದಶಿ, ಅಂದರೆ ವಿಷ ಪ್ರಾಶನ, ಹಗ್ಗ ತಗೊಂಡು ಸಾಯುವಿಕೆ, ಇಲ್ಲ ವಾಹನಾದಿಗಳೇ ಆಕ್ಸಿಡೆಂಟ್ ಮೂಲಕ ಸಾಯುವಿಕೆ, ಇಲ್ಲ ಶಸ್ತ್ರಗಳಿಂದ ಸಾವನ್ನು ಅಪ್ಪಿದವರೇ ಶ್ರಾದ್ದ ಮಾಡುವ ದಿವಸಕ್ಕೆ ಘಾತಕ ಚತುರ್ದಶಿ, ಅಂದರೆ ಘಾತಕ ಮೂಲಕ ಸಾವಿನ್ನಪ್ಪಿದವರಿಗೆ ಇವತ್ತಿನ ದಿವಸ ಶ್ರಾದ್ದ ಮಾಡಬೇಕು. ಹಾಗಾಗಿ ಅಕ್ಟೋಬರ್ ಒಂದನೇ ತಾರೀಕು ಘಾತಕ ಚತುರ್ದಶಿ. ನಂತರದಲ್ಲಿ ನವರಾತ್ರಿ ಆರಂಭ ಆಗುತ್ತದೆ. ಆವಾಗ ದುರ್ಗಾ ಪೂಜಾದಿಗಳನ್ನು ಅಕ್ಟೋಬರ್ ತಿಂಗಳ ಬರತಕ್ಕಂತಹ ಹರಿ ಹಬ್ಬ ಹರಿದಿನಗಳ ಆಚರಣೆಯನ್ನು ನಾವು ಮುಂದಿನ ವಿಡಿಯೋದಲ್ಲಿ ವೀಕ್ಷಿಸೋಣ. ಸರ್ವೇ ಜನಾಃ ಸುಖಿನೋ ಭವಂತು. ಶ್ರೀಕೃಷ್ಣಾರ್ಪಣಮಸ್ತು. ನಮ್ಮ ಈ ವಿಡಿಯೋಗಳನ್ನು ಲೈಕ್ ಮೂಲಕ ಹಾಗೂ ಶೇರು ಮಾಡುವ ಮುಖಾಂತರ ಪ್ರೋತ್ಸಾಹವನ್ನು ಕೊಡಿ. ನಿಮ್ಮ ಅಭಿಪ್ರಾಯಗಳನ್ನು ಕಾಮೆಂಟ್ ಬಾಕ್ಸಲ್ಲಿ ಹಾಕಿ.